ನನ್ನೆಲ್ಲ ಸ್ನೇಹಿತರಿಗೆ ನಿಮ್ಮ ಪ್ರೀತಿಯ Durgada kannadiga ಮಾಡುವ ನಮಸ್ಕಾರಗಳು. ಇವತ್ತು ಸಂಪಂಗಿ ಷಷ್ಠಿ ಅಂತೇಳಿ ಘಾಟಿಯಲ್ಲಿ ಇವತ್ತು ಘಾಟಿಗೆ ಬಂದಿದ್ದೀನಿ. ನೋಡಿ ಎಷ್ಟೊಂದು ಭಾರಿ ವಾಹನಗಳು ಬಂದಿದ್ದಾವೆ ನೋಡಿ, ಹಾಗೆ ನೋಡ್ಕೊಳ್ಳಿ, ತೋರಿಸ್ತಾ ಇರ್ತೀನಿ ಸ್ವಲ್ಪ ಸ್ವಲ್ಪನೇ. ಇನ್ನೊಂದೇನಂತಂದರೆ ಇವತ್ತು ಸಂಪಂಗಿ ಷಷ್ಠಿ, ಇವತ್ತು ಕುಕ್ಕೆಯಲ್ಲಿ ಜಾತ್ರೆ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಜಾತ್ರೆ. ಹಾಗೆ ನಿಮ್ಗೆ ತೋರಿಸ್ಕೊಂಡೋಗ್ತೀನಿ ಬನ್ನಿ. ನೋಡಿ ಇಲ್ಲಿ ಪಾಪ ಅಂದರು ಹಾಡು ಆಡ್ತಾ ಇದ್ದಾರೆ ಪಾಪ. ನೋಡಿ ಪಾಪ ಇವ್ರಿಗೆ ಏನಾದ್ರು ಹೆಲ್ಪ್ ಮಾಡಬೇಕು ಜನ, ಯಾರು ಹೆಲ್ಪ್ ಮಾಡಲ್ಲ. ನೋಡಿ ಪಾಪ ತುಂಬ ಎಲ್ಲ ಅಂಧ ಅಂಗವಿಕಲರು. ನೋಡಿ ಪಾಪ ಎಷ್ಟು ಚೆನ್ನಾಗಿ ಹಾಡಾಡ್ತಾರೆ. ಇವ್ರಿಗೆ ಯಾರಾದ್ರು ಸಹಾಯ ಮಾಡಿ ದಯವಿಟ್ಟು. ನಿಮ್ಮ ಹೆಸ್ರು ಗೊತ್ತಾಗಲಿಲ್ಲ ನನಗೆ ಅಣ್ಣ, ನಿಮ್ಮ ಹೆಸ್ರು ಗೊತ್ತಾಗಲಿಲ್ಲ, ನಿಮ್ಮ ಹೆಸ್ರು ಗೊತ್ತಾಗಲಿಲ್ಲ.
ಏನು ಸರ್? ಶ್ರೀಧರ್ ಅಂತ.
ಶ್ರೀಧರ ಅಂತನಾ?
ಹೌದು ಸರ್.
ಯಾವ ಊರು ನಿಮ್ಮದು?
ನಮ್ಮದು ಪ್ರಾಪರ್ ಮೂಡಿಗೆರೆ ಸರ್.
ಮೂಡಿಗೆರೆ. ಅಷ್ಟು ದೂರದಿಂದ ಇಲ್ಲಿಗೆ ಬಂದಿದ್ದೀರಾ?
ಇಲ್ಲಿ. ಹೌದು ಸರ್.
ಹಾಂ, ಏನು ನಿಮ್ದು ಇದೇ ಕೆಲಸನಾ?
ಹೌದು ಸರ್, ನಾವು ಸಂಸ್ಥೆಯಲ್ಲಿ ನಮ್ಮಂಗೆ ಏನು ಎಜುಕೇಷನ್ ಮಾಡ್ತಿದ್ದಾರೆ, ಅವರ ಒಂದು ಶ್ರಮಕ್ಕಾಗಿ ಈ ಥರ ಕಾರ್ಯಕ್ರಮ ಮಾಡ್ತಿದ್ದೀವಿ.
ಹಾಂ ಹಾಂ, ಈ ಥರ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಯಾರಾದರೂ ಸರ್ ಇಲ್ಲೇ ಬರ್ತಾವೆ ನೋಡಿ ಸರ್, ಹಾಂ ಹೊರಗಡೆ ಬರ್ತವೆ.
K S R T C ಎಲ್ಲಿ ಹೋಗುತ್ತಣ್ಣ? ಒಳಗಡೆ.
ಹಾಗಾಗಿ ನೀವೆಲ್ಲ ಈ ಥರ ಪ್ರತಿಯೊಂದು ಕಾರ್ಯಕ್ರಮ ಮಾಡ್ಕೊಂಡು ಇರ್ತೀರ.
ಕಾರ್ಯಕ್ರಮ ಮಾಡ್ತೀವಿ.
ನಿಮ್ಗೆ ಏನಾದ್ರು ಸಹಾಯ ಮಾಡೋರಿದ್ರೆ ಸಹಾಯ ಮಾಡ್ಬೋದು.
ಹಾಂ, ಮಾ ಮಾಡ್ತಾರೆ.
ದಯವಿಟ್ಟು ಯಾರಾದರೂ ಸಹಾಯ ಮಾಡೋರಿದ್ರೆ ಮಾಡಿ.
ಹೌದು ಸರ್.
ಇವರು ಶ್ರೀಧರ್ ಅಂತೇಳಿ ಫೋನ್ಪೇ, ಗೂಗಲ್ ಪೇ ಮತ್ತು ಪೇ ಟಿ ಎಮ್ಮು ಎಲ್ಲ ಇದೆ. ಅಣ್ಣ ನಿಮ್ಮ ನಂಬರ್ ಹೇಳ್ತೀರಾ?
ಸರ್, ನಮ್ಮ ನಮ್ಮ ನಂಬರು
ಫೋನ್ಪೇದು, ಗೂಗಲ್ ಪೇದು, ಪೇ ಟಿ ಎಮ್ದು ಯಾವುದಾದ್ರು ನಂಬರ್ ಹೇಳಿ.
ನಮ್ಮ ಸಂಸ್ಥೆಯವ್ರದ್ದು ಹೇಳ್ಬೇಕಾಗುತ್ತೆ ನಂಬರ್.
ಹಾಂ, ಸಂಸ್ಥೆಯವ್ರದ್ದು ಹೇಳಿ, ಪರವಾಗಿಲ್ಲ.
ಸಂಸ್ಥೆಯವ್ರದ್ದು eight one nine seven one triple eight six five.
Eight one nine seven one triple eight six five. ನೋಡಿ, ದಯವಿಟ್ಟು ಯಾರಾದರೂ ಸಹಾಯ ಮಾಡೋಗಿದ್ರೆ ಈ ನಂಬರ್ಗೆ pay T M, Google Pay ಮಾಡ್ಬೋದು. ಎಲ್ಲ ವಿದ್ಯಾರ್ಥಿಗಳಿಗೆ ಪಾಪ ಎಜುಕೇಷನ್ ಮಾಡೋರಿಗೆ ಇವರೆಲ್ಲ ಸಹಾಯ ಮಾಡ್ತಾರಂತೆ. ಅಣ್ಣ ಬರ್ತೀನಿ.
Okay sir, thank you sir.
ನೋಡಿ ಈ ಥರ ಪಾಪ ನೋಡಿ ಇವತ್ತು ವಿಶೇಷವಾದಂಥ ದಿನ.
Hello, ಇದು ಸಂಕಲ್ಪ ಅಂಧರ ಸೇವಾ ಸಂಸ್ಥೆ ದೊಡ್ಡಬಳ್ಳಾಪುರ ಇವರ ವತಿಯಿಂದ ಕಣ್ಣು ಕಾಣದ ಮಕ್ಕಳ, ಅನಾಥ ಮಕ್ಕಳ ಹಾಗೂ ವಿಕಲಚೇತನ ಮಕ್ಕಳಿಗಾಗಿ
ಇವತ್ತು ಘಾಟಿಯಲ್ಲಿ ಕುಕ್ಕಿಯಲ್ಲಿ ಜಾತ್ರೆ, ಕುಕ್ಕಿಯಲ್ಲಿ ಜಾತ್ರೆ ಇರೋದ್ರಿಂದ
ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಗಳಿಗೆ ಬಂದು.
ಅದು ಕುಕ್ಕೆ ಜಾತ್ರೆ ಇವತ್ತು. ಇದ್ರ ಷಷ್ಠಿ ಇವತ್ತೊಂದು ಷಷ್ಠಿ, ಸಂಪಂಗಿ ಷಷ್ಠಿ ಅಲ್ವಾ? ಈ ಸಂಪಂಗಿ ಷಷ್ಠಿಗೆ ಒಂದು ಷಷ್ಠಿ, ನೆಕ್ಸ್ಟ್ ಷಷ್ಠಿಗೆ ಘಾಟಿಯಲ್ಲಿ ಜಾತ್ರೆ, ಘಾಟಿಯಲ್ಲಿ ಜಾತ್ರೆ. ಆಮೇಲೆ ನೆಕ್ಸ್ಟ್ ಅದ್ರ ನೆಕ್ಸ್ಟ್ ಷಷ್ಠಿಗೆ ನಾಗಲಮಡಿಕೆ ಅಂತಿದೆ, ಅಲ್ಲಿ ಜಾತ್ರೆ. ಆ ಜಾತ್ರೆಯಲ್ಲಿ ಇದು ಜಾತ್ರೆ ಏನಂದ್ರೆ ಮೂರು ಜಾತ್ರೆ ನಡೀತವೆ. ಒಂದು ತಲೆ ಅಂದರೆ ತಲೆ ಬಂದು ಕುಕ್ಕೆ ಸುಬ್ರಹ್ಮಣ್ಯ ಆಯಿತಾ, ತಲೆ ಬಂದು ಕುಕ್ಕರು ಕುಕ್ಕೆ ಕುಕ್ಕೆ ಸುಬ್ರಹ್ಮಣ್ಯ, ಮಧ್ಯಮ ಬಂದು ಹೊಟ್ಟೆ, ಹೊಟ್ಟೆ ಬಂದು ghatisubrahmanya, ಬಾಲ ಬಂದು ನಾಗಲಮಡಿಕೆ. ನೋಡಿ ನೋಡಿ, ವಿಪರೀತ ಜನ ಇದ್ದಾರೆ ಇವತ್ತು. ಈ ಷಷ್ಠಿಗೋಸ್ಕರ ಜಾಸ್ತಿ ಜನ ಬರ್ತಾ ಇದ್ದಾರೆ. ನೋಡಿ, ಇಲ್ಲಿ ಸ್ವಾಮಿಗಳು ತೆಂಗಿನಕಾಯಿ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ಮಾಡಿ ಮಾಡಿ. ನೋಡಿ, ಇಲ್ಲಿ ಪೊಲೀಸ್ ಪೊಲೀಸರೆಲ್ಲ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಗೈಡ್ ಮಾಡ್ತಾ ಇದ್ದಾರೆ ವಾಹನಗಳಿಗೆ. ನೋಡಿ, ತುಂಬ ಜನ ಇದ್ದಾರೆ, ಗಾಡಿಗಳು ಬರ್ತಾನೆ ಇದ್ದಾವೆ. ಹಾಗಾಗಿ ಎಲ್ಲ ಒಂದೊಂದೊಂದೊಂದೇ ತೋರಿಸಿ ಬನ್ನಿ. ನೋಡಿ, ಇಲ್ಲಿ ದೇವಸ್ಥಾನ ಒಳಗಡೆ ಬಿಡಲ್ಲ ಯಾರಿಗೂ, ಎಲ್ಲ ಮಜರ ಮಜರಾ ಇಲಾಖೆಯವರು. ನೋಡಿ, ಈ ಕಡೆ ತೆಂಗಿನಕಾಯಿಗಳು, ಪೂಜೆಗಳು, ಪೂಜೆ ಸಾಮಾನು ಎಲ್ಲ ಸಿಗುತ್ತೆ. ಹಾಗೇ ನೋಡ್ಕೊಂಡೋಗಿ ಒಂದೊಂದು ಸ್ವಲ್ಪನೇ ತೋರಿಸ್ತೀನಿ. ಏನಂದರೆ ಇವತ್ತಿನ ವಿಶೇಷ ಸಂಪಂಗಿ ಷಷ್ಠಿ ಅಂತೇಳಿ. ಈ ಷಷ್ಠಿಗೆ ಷಷ್ಠಿ ತುಂಬ ಶ್ರೇಷ್ಠವಾದ್ದು. ಇದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇವತ್ತು ಜಾತ್ರೆ. ಈ ಜಾತ್ರೆ ವಿಶೇಷವಾಗಿ ಇಲ್ಲಿ ಜನ ಬರ್ತಾ ಇದ್ದಾರೆ. ಹಾಗೆಯೇ ತೋರ್ಸ್ಕೊಂಡೋಗ್ತೀನಿ ಬನ್ನಿರಿ. ಇವತ್ತು ಬೆಳಗ್ಗೆಯಿಂದ ತುಂಬ ಜನ ಇದ್ದಾರೆ ನೋಡಿ, ಹಾಗೇ ನೋಡ್ಕೊಳ್ಳಿ. ಮತ್ತು ಏನಂತಂದರೆ ಈ ಮೂರು ದೇವಸ್ಥಾನಗಳು ಒಂದೇ ಸರಿ ದರ್ಶನ ಮಾಡಬೇಕು ಒಂದೇ ದಿನದಲ್ಲಿ. ಈ ಒಂದೇ ದಿನದಲ್ಲಿ ದರ್ಶನ ಮಾಡಿದ್ರೆ ಭಾರಿ ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಈ ಪುಣ್ಯ ಕಟ್ಕೊಬೇಕಂದ್ರೆ ಜಾಸ್ತಿ ಘಾಸಿ ಇದೆ. ಫಸ್ಟ್ ಬಂದು ತಲೆ ತಲೆ ಹತ್ರ ಹೋಗಿ ದರ್ಶನ ಮಾಡಬೇಕು. ಕುಕ್ಕೆ ಕುಕ್ಕೆಗೆ ಹೋಗಿ ದರ್ಶನ ಮಾಡಿ ದರ್ಶನ ಮಾಡಿ ಬರಬೇಕು. ಮಾರನೇ ದಿವಸನೇ ಎಲ್ಲ ಪ್ಲಾನ್ ಮಾಡ್ಕೊಬೇಕು ನೀವು. ಪ್ಲಾನ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಮಾರನೇ ದಿವಸ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಮತ್ತೆ ಘಾಟಿಗೆ ಬರಬೇಕು. ಘಾಟಿಯಿಂದ ಸೀದಾ ನಾಗಲಮಡಿಕೆ ಅಂತೇಳಿ ಅದು ಕೊನೆ ಬಾಲ, ಅಲ್ಲಿಗೋಗಿ ದರ್ಶನ ಮಾಡ್ಕೊಂಬರ್ಬೇಕು. ಹಾಗಾಗಿ ಆಗೋದಿಲ್ಲ ಮೂರು ಒಂದೇ ದಿವಸ ಮಾಡೋಕೆ, ಭಾರಿ ಘಾಸಿ ಇದೆ. ಅವೆಲ್ಲ ಪ್ರೀ ಪ್ಲಾನ್ ಮಾಡ್ಕೊಬೇಕು ನೀವು. ಪ್ರೀ ಪ್ಲಾನ್ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ. ನೋಡಿ ಈ ಥರ ನೋಡಿ, ಇವತ್ತೆಲ್ಲ ಜನ ಜಾಸ್ತಿ ಇದ್ದಾರೆ. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ಇವತ್ತಿನ ಈ ವಿಶೇಷವಾದಂಥ ದಿನನ ಎಲ್ಲ ಜನ ಎಲ್ಲ ಜನಸಾಗರ ಘಾಟಿಯಲ್ಲಿ ತುಂಬಿ ತುಳ್ತಾ ಇದೆ. ನೋಡಿ, ನಿಮ್ಗೆ ಇನ್ನೂ ಕ್ಯೂ ಅಲ್ಲಿ ತೋರಿಸ್ತೀನಿ, ಇನ್ನೂ ಎಷ್ಟೊಂದು ಜನ ಇದ್ದಾರೆ ಅಂತೇಳಿ ನೋಡ್ಕೊಳ್ಳಿ. ಕ್ಯೂ ತುಂಬ ಜ ತುಂಬ ಇದೆ. ಹಾಗೆಯೇ ತೋರಿಸ್ತೀನಿ ಬನ್ನಿ. ಪಾಪ ಜನ ತುಂಬ ಇದ್ದಾರೆ, ದರ್ಶನ ಮಾಡೋದಕ್ಕೆ ಹರಸಾಹಸ ಮಾಡ್ಬೇಕು ಇವತ್ತು. ನೋಡಿ ನೋಡಿ ಈ ಥರ ಫುಲ್ಲು ರಶ್ ಇದೆ ನೋಡ್ಕೊಳ್ಳಿ. ನೋಡಿ, ಈ ಥರ ಫುಲ್ಲು ರಶ್ಶು. ಇದು ಮೈನ್ ದ್ವಾರ, ದೇವಸ್ಥಾನದ ಒಳಗಡೆ ಹೋಗಕ್ಕೆ ಬಿಡಲ್ಲ ನಮಗೆ ಅಂತೂ. ಮಧುರಾ ಇಲಾಖೆಯವ್ರು ಸೇರಿದ್ದು, ಹಾಗಾಗಿ ಪರ್ಮಿಷನ್ ತೊಗೊಬೇಕು. ಪರ್ಮಿಷನ್ ತೊಗೊಬೇಕಂದ್ರೆ ಭಾರಿ ಘಾಸಿನೇ ಆಯಿತಾ. ನೋಡಿ, ಜಾಸ್ತಿ ಎಷ್ಟೊಂದು ಜನ ಇದ್ದಾರೆ.
ಒಳಗಡೆ ಜಾಸ್ತಿ ಜನ ಇರೋದ್ರಿಂದ ಹೋಗೋಕ್ಕಾಗಲ್ಲ. ನೆಕ್ಸ್ಟ್ ತಿಂಗಳು, ಈ ತಿಂಗಳು ಇಪ್ಪತ್ತನೇ ತಾರೀಕು ಭಾರಿ ದನಗಳ ಜಾತ್ರೆ ಇದೆ. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ಈ ತಿಂಗಳು ಇಪ್ಪತ್ತನೇ ತಾರೀಕು ಭಾರಿ ದನಗಳ ಜಾತ್ರೆ ಇರೋದ್ರಿಂದ ನಿಮಗೆ ಅದನ್ನು ತೋರಿಸ್ತೀನಿ. ಇಪ್ಪತ್ತನೇ ತಾರೀಕು ಸ್ಟಾರ್ಟ್ ಆಗುತ್ತೆ. ಇಪ್ಪತ್ತನೇ ಸ್ಟಾರ್ಟ್ ತಾರೀಕು ಸ್ಟಾರ್ಟ್ ಆಗಿ ನೆಕ್ಸ್ಟ್ ಈ ಷಷ್ಠಿಗೆ ಇಲ್ಲಿ ಒಂದು ಷಷ್ಠಿಯಿಂದ ಒಂದು ಷಷ್ಠಿಗೆ ಜಾತ್ರೆ. ಇಲ್ಲಿ ನೆಕ್ಸ್ಟು ಇವಾಗ ಕುಕ್ಕೆ ಜಾತ್ರೆ, ನೆಕ್ಸ್ಟು ghatisubrahmanya ಜಾತ್ರೆ. ಜಾತ್ರೆಗೆ ಬಂದಾಗ ಎಲ್ಲ ತೋರಿಸ್ತೀನಿ, ಜಾತ್ರೆಯಲ್ಲೂ ತೋರಿಸ್ತೀನಿ ನಿಮಗೆ. ಮತ್ತು ಈ ರಾಸುಗಳ್ದು ಅಂದರೆ ರಾಸು ಅಂದರೆ ಗೋವುಗಳು, ಹಸುಗಳು, ದನಗಳ ಜಾತ್ರೆ. ಈ ದನಗಳ ಜಾತ್ರೆಗೆ ಹೋಗಿ ತೋರಿಸ್ತೀನಿ ನೋಡಿ. ನಮ್ಮ ಸ್ನೇಹಿತರು ಇವರೆಲ್ಲರೂ ಪಾಪ ಅಂಗಡೀಲಿ ಮಾಡ್ಕೊಂಡು ಚೆನ್ನಾಗಿ ಬಿಸ್ನೆಸ್ ಮಾಡ್ತಾವ್ರೆ, ನೋಡ್ಕೊಳ್ಳಿ ಎಲ್ರಿಗೂ. ರಾಜಣ್ಣ ಆರಾಮ ನೋಡಿ? ಹೌದು, ಹೀಗೆ ಈ ಘಾಟಿ ಸುಬ್ರಹ್ಮಣ್ಯದಲ್ಲಿ ಇವತ್ತಿನ ವಿಶೇಷ ಸಂಪಂಗಿ ಷಷ್ಠಿ ಅಂತೇಳಿ ನೋಡ್ಕೊಳ್ಳಿ. ತುಂಬ ಜನ ಬರ್ತಾನೆ ಇದ್ದಾರೆ ಇನ್ನು ಇನ್ನು ಸಂಜೆವರೆಗೂ ಹೀಗೆ ಇರುತ್ತೆ. ಇನ್ನೂ ಸ್ವಲ್ಪ ಮುಂದೆ ಹೋಗಿ ತೋರಿಸ್ತೀನಿ ಬನ್ನಿ ನಿಮಗೆ. ಬರ್ತೀನಿ, ಆಮೇಲಿಂದ ಬರ್ತೀನಿ.
ಇರುವ ಎಷ್ಟು ದಿನಾರನ ಅಣ್ಣಯ್ಯ? ಮಕ್ಕಳೆಷ್ಟು?
ಇಬ್ಬರು
ಮಕ್ಕಳು ಮರಿ ಚೆನ್ನಾಗಿ ನಿನ್ ಸಂಸಾರ ಆಲೋಕದಂಗೆ ಕೆಟ್ಟ ಬದ್ ಕೀಡೆ ದರಿದ್ರ ದೂರ ಆಗಿ ತಾಯಿ ಸೌದತ್ತಿ ಎಲ್ಲಮ್ಮ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ.
ನೋಡಿ, ನಮ್ಮ ಅಕ್ಕ ನಮ್ಗೆ ಆಶೀರ್ವಾದ ಮಾಡ್ತಾ ಇದಾರೆ, ಜಿಷ್ಟಿ ತೆಗಿತಾ ಇದಾರೆ ನೋಡಿ. ಹಾಗೇ ರೀ ಒಂದು ನಿಮಿಷ, ಅವ್ರು ಒಂದು ಸ್ವಲ್ಪ ಅಮೌಂಟ್ ಕೊಡ್ತೀನಿ.
ಕೊಟ್ಟೋಗೊಂದು ಬಳೆ ಕಾಸು ಷಷ್ಠಿ.
ಷಷ್ಠಿ ಈಗ
ಹತ್ತಿಪ್ಪತ್ತು ಕೊಡ್ಬೇಡಣ್ಣ, ಷಷ್ಠಿ ದಿನ ಕೊಡಬೇಡ, ಇರು ಹಂಗೆ.
ತಗೋ, ನನ್ನ ಹತ್ರ ಇರೋದು.
ನಾನು ಏನಕ್ಕೆ ಇಷ್ಟೊತ್ತು ದೃಷ್ಟಿ ಮಾಡಿ ನಾ ಕೊಡೋದನ್ನ ತಗೋ, ಇವತ್ತು ಕೊಡಬೇಡ, ಇರು.
ನಾನು ಹೇಳೋದು ಕೇಳು, ನೀನು ಯಾಕೆ ನೀನು ತಲೆ ಕೆಡಿಸ್ಕೊ. ನಾನು ದಿನಾಲೂ ಬರ್ತಾ ಇರ್ತೀನಿ, ನಾನು ದಿನಾಲೂ ಬರ್ತಾ ಇರ್ತೀನಿ, ಅದು ಗೊತ್ತಾ ನಿನಗೆ?
ದರಿದ್ರ ಇರು. ಹಾಂ, ಯೂಟ್ಯೂಬಾ?
ಹಾಂ, YouTube channel, YouTuber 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 Durgada Kannadiga ಅಂತೇಳಿ ಮಾಡ್ತಾ ಇದ್ದೀನಿ.
ಏ, ಯೂಟ್ಯೂಬ್ ಇದು ಮಾಡಬೇಡಪ್ಪ. YouTube ನಾನು ಬಿಡಬೇಡ,
ನಿಮ್ಮ ಆಶೀರ್ವಾದ ಇರಲಿ. ಸರಿ, ಬರ್ತೀನಿ.
ಯೂಟ್ಯೂಬಲ್ಲಿ ಬಿಡಬೇಡ ನನ್ನ.
ಎಲ್ಲ ಬ ಎಲ್ಲ ಬರ್ತವೆ, ಏನು ಪರವಾಗಿಲ್ಲ, ಏನು ಪ್ರಾಬ್ಲಮ್ ಏನಾಗಲ್ಲ.
ಅಯ್ಯೋ, ಮನೆ ಕಡೆ ಇದಾಗುತ್ತೆ.
ನಿಮ್ಗೆ ಏನು ಟೆನ್ಷನ್ ಏನು ತಗೊಂಬೇಡಿ, ನಿಮ್ಗೆ ಆ ಥರ ಏನು ತೊಂದರೆ ಏನು ಮಾಡಲ್ಲ ಬಿಡ್ರಿ. ನೋಡಿ ಪಾಪ ಗೇಟಲ್ಲಿ ಅಡ್ಡ ಹಾಕೊಂಡ್ರು, ಅವ್ರದ್ದು ಒಂದು ಜೀವನ ಪಾಪ. ನೋಡಿ ಇಲ್ಲೆಲ್ಲ ಅಂಗಡಿಗಳವ್ರದ್ದು ಒಂದೊಂಥರ ಜೀವನ. ತುಂಬ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದಾರೆ. ಪೊಲೀಸರು ಇದ್ದಾರೆ ನೋಡ್ರಿ, ನೋಡ್ರಿ ಪೊಲೀಸರು ಇದ್ದಾರೆ. ಎಲ್ಲ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ ನೋಡಿ. ಈ ಥರ ಅಂಗಡಿಗಳು, ಜಾತ್ರೆಗಳಿಗೆ, ರಾಸುಗಳ ಜಾತ್ರೆ ನಡೀತಂತ, ದನಗಳ ಜಾತ್ರೆ ನಡೀತಂತ ಹೇಳಿದ್ನಲ್ಲ, ಆ ದನಗಳ ಜಾತ್ರೆ ನಡೆಯುವಾಗ ಇಲ್ಲಿಂದ ಮುಂದಕ್ಕೆ ಈ ಕಡೆ ದನಗಳು ಬಿಡಲ್ಲ, ದನಗಳಿಗೆಲ್ಲ ಮುಂದೆ ಜಾಗ ಇದೆ. ಆ ಮುಂದೆ ಜಾಗಕ್ಕೆ ಹೋಗ್ಬೋದು. ಆ ಮುಂದೆ ಜಾಗದಲ್ಲಿ ಬಯಲಿದೆ, ಬಯಲಲ್ಲೆಲ್ಲ ದನಗಳೆಲ್ಲ ಕಟ್ಟಾಕಿ ಮಾರಾಟ ಮಾಡ್ತಾರೆ, ತಗೊಳ್ಳೋರು ತಗೊತಾರೆ, ಎಲ್ಲ ಮಾಡ್ತಾರೆ. ಹಾಗಾಗಿ ತೋರಿಸ್ತೀನಿ ಬನ್ನಿ ನೋಡಿ ನಿಮಗೆ. ಇವತ್ತು ಇಲ್ಲಿ ಫುಲ್ ರಶ್ಶು. ಇಲ್ಲಿ ಘಾಟಿಯಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡಿದ್ರು ಮೊನ್ನೆ ಘಾಟಿ ಸುಬ್ರಹ್ಮಣ್ಯದಲ್ಲಿ. ನೋಡಿ ಎಲ್ಲ ಪೆಂಡಲ್ ಹಾಕಿ ಎಲ್ಲ ನೀಟಾಗಿ ಹೆಂಗೆ ರೆಡಿ ಮಾಡಿದ್ದಾರೆ. ಎಲ್ಲ ಆಗೋಗಿದೆ, ಎಲ್ಲ ಮುಗ್ದಿದೆ. ಇದು ಇಷ್ಟು ಇವತ್ತಿನ ಈ ವಿಷಯ. ಈ ವಿಶೇಷ ಸಂಚಿಕೆಯಲ್ಲಿ ನನ್ನ ಕೈಲಾದಷ್ಟು ಮಟ್ಟಿಗೆ ನಿಮ್ಗೆ ತಿಳಿಸಿದ್ದೀನಿ. ತೋರಿಸ್ತೀನಿ ಬನ್ನಿ ಇನ್ನೊಂದು ಸ್ವಲ್ಪ. ನನ್ನ ಕೈಲಾದಷ್ಟು ಮಟ್ಟಿಗೆ ನನ್ನ ಏನು ತಿಳಿದಿದೆ ನಾನು ಅದನ್ನು ತಿಳಿಸ್ತಾ ಇದ್ದೀನಿ. ಇನ್ನು ಮುಂದೆ ಹೀಗೆ ಹೋಗ್ಬೇಕಂತಂದರೆ ಇಲ್ಲಿ ಹುತ್ತ ಇದೆ, ಆ ಹುತ್ತದ ಹತ್ರನೂ ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ಜಾಸ್ತಿ ಜನ, ಎಲ್ಲ ಕಡೆನೂ ಜಾಸ್ತಿ ಜನನೇ. ನೋಡಿ ಹುತ್ತ ಕಾಲೇರಿಯೋದಕ್ಕೆ ಜಾಸ್ತಿ ಜನ.
ಬೇಡ ಬೇಡ ಬೇಡ, ಗಳಿಸ್ತೀನಿ ಅವ್ರನ್ನೇ.
ನೋಡಿ ಎಷ್ಟು ಜನ ಇದ್ದಾರೆ ನೋಡಿ ಹುತ್ತ ಕಾಲೇರಿಯೋಕ್ಕೆ. ನೋಡ್ಕೊಳ್ಳಿ, ಎಲ್ಲ ಕಡೆಯಿಂದ ಬರ್ತಾರೆ ಘಾಟಿ ಸುಬ್ರಹ್ಮಣ್ಯಕ್ಕೆ. ಎಲ್ಲರೂ ಆಗಮಿಸಿ ಈ ಪ್ರಸಿದ್ಧ ಪುಣ್ಯಕ್ಷೇತ್ರಗಳಿಗೆ ದಯವಿಟ್ಟು ಎಲ್ಲರೂ ಆಗಮಿಸಿ ಕೃಪೆಗೆ ಪಾತ್ರರಾಗಬೇಕಂತೇಳಿ ಹೇಳ್ತೀನಿ. ನೋಡಿ ಈ ಥರ ಹುತ್ತುಗಳು ಇಲ್ಲೊಂದು ಎರಡು ಇದ್ದಾವೆ ನೋಡಿ, ಎಲ್ಲ ನೋಡ್ಕೊಳ್ಳಿ. ನೋಡಿ ಹೀಗೆ. ಮತ್ತೆ ಇನ್ನೇನಿದೆ? ಇನ್ನೇನಿಲ್ಲ ಸದ್ಯಕ್ಕೆ ಇಷ್ಟಕ್ಕೆ ಇವತ್ತಿನ ಈ ಸಂಚಿಕೆ ನಂದು ಮುಗಿದಿದೆ ಅನಿಸುತ್ತೆ. ಮುಗಿಸ್ತೀನಿ ಈ ಸಂಚಿಕೆ ಇಷ್ಟಕ್ಕೆ ಮುಗಿಸ್ತಾ ನಿಮ್ಗೊಂದು ಧನ್ಯವಾದಗಳು ತಿಳಿಸ್ತಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಧನ್ಯವಾದಗಳು ಸ್ನೇಹಿತರೆ.